ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಅಬಕಾರಿ ಇಲಾಖೆಯ ESI ಮತ್ತು Excise Gaurd preparation 2025-26ರ ಡೇ 12, 12ನೇ ವಿಡಿಯೋ. ಹಿಂದಿನ ವಿಡಿಯೋಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಎಲ್ಲ ವಿಡಿಯೋಗಳು ಚೆಕ್ ಮಾಡಿ. ನನ್ನ ಹತ್ರ ಮುಂದಿನ ವೀಡಿಯೋಸ್ಗಳ ಲೀಸ್ಟ್ ಕೂಡ ಇದೆ. ಯಾವುದೇ ವಿಡಿಯೋ ಕೂಡ ಇಲ್ಲಿ ರ್ಯಾಂಡಮ್ ಆಗಿ ಮಾಡ್ತಿಲ್ಲ. ಪ್ರತಿಯೊಂದು ವಿಡಿಯೋ ಕೂಡ ನಿಮ್ಮ ಪ್ರಿಪ್ರೇಷನ್ಗೆ ಓವರ್ ಆಲ್ ಹೆಲ್ಪ್ ಆಗಬೇಕು, ಆ ರೀತಿ ಟಾಪಿಕ್ಗಳನ್ನು ಪಿಕ್ ಮಾಡ್ತಿದ್ದೀನಿ. ಇವತ್ತಿನ ಟಾಪಿಕ್, ಒಂದು ಸಿಚುಯೇಷನನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಗೌರ್ನಮೆಂಟ್ ಜಾಬಿಗೆ ಪ್ರಿಪೇರ್ ಆಗ್ತೀನಿ ಅಂತ ನಿಮ್ಮ ಮನೆಯವ್ರ ಹತ್ರ ಹೇಳಿರ್ತೀರಾ, ನಿಮ್ಮ ಅಣ್ಣ, ತಮ್ಮ, ಅಪ್ಪ, ಅಮ್ಮ, ಕಸಿನ್ಸ್ ಯಾರು ಹೇಳಿರ್ತೀರಾ. ಸ್ಟಾರ್ಟಿಂಗ್ ನಿಮ್ಮ ಮೇಲೆ ಎಲ್ಲ ನಂಬಿಕೆ ಇಟ್ಕೊಂಡಿರ್ತಾರೆ, ಓಕೆ ಪಾಸ್ ಮಾಡ್ತಾನೆ. ಓವರ್ the period ಬರ್ತಾ ಬರ್ತಾ 2-3 ಪರೀಕ್ಷೆಗಳನ್ನು ಬರೀತೀರಾ, ಫೇಲ್ ಆಗ್ಬೋದು ಅಥವಾ ಕೆಲವೊಂದು ಪರೀಕ್ಷೆಗಳಲ್ಲಿ ಭ್ರಷ್ಟಾಚಾರ ಆಗ್ಬೋದು, ಹಗರಣ ಆಗ್ಬೋದು, ಕೇಸಾಗಿ ಮುಂದೆ ಹೋಗ್ಬೋದು. ಈ ರೀತಿ ಆಗ್ತಾ ಆಗ್ತಾ ಮನೆಯವ್ರಿಗೆ ಕೂಡ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಕಮ್ಮಿ ಆಗುತ್ತೆ. ಅಂದರೆ ನಿಮ್ಮ ಮುಂದೆ ಹೇಳ್ಕೊಳ್ದೇ ಇರ್ಬೋದು, ಬಟ್ ಹಿಂದೆ ಅನ್ನಿಸ್ತಿರುತ್ತೆ, ಇವನು ಏನು ಮಾಡ್ತಿದ್ದಾನೆ, ಇವನ್ ಕ್ಲಾಸ್ಮೇಟ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಬೇರೆ ಕೆರಿಯರ್ ನೋಡ್ಕೊಂಡಿರ್ತಾರೆ, ಯಾರೋ IT BTಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಪ್ರೈವೇಟ್ ಕೆಲಸ ಮಾಡ್ತಿರ್ತಾರೆ. ಸೊ ಇವನು ಇನ್ನೂ ಓದ್ತಿದ್ದಾನಲ್ಲ, ಈ ರೀತಿ ಒಂದು ಭಯ ಸ್ಟಾರ್ಟ್ ಆಗಿರುತ್ತೆ, ನಿಮ್ಮ ಮೇಲೆ ಕಾನ್ಫಿಡೆನ್ಸನ್ನು ಕಳ್ಕೊಂಡಿರ್ತಾರೆ. ಇದು ನಿಮಗೆ ಕಾಲಕ್ರಮೇಣ ಗೊತ್ತಾಗ್ತಾ ಹೋಗುತ್ತೆ. ಅವ್ರು ಮಾತಾಡೋ ಬಿಹೇವಿಯರ್ ಆಗಿರ್ಬೋದು. ಎಕ್ಸಾಂಪಲ್, ನೀವೆಲ್ಲಾರ ಧಾರವಾಡ, ಬೆಂಗಳೂರಲ್ಲಿ ಕೂತ್ಕೊಂಡು ಓದ್ತಿದ್ರೆ ಕೆಲವೊಂದು ಸಲ ಮನೆಯಿಂದ ಬರುವಂತಹ ಫೋನ್ನ ರಿಸೀವ್ ಮಾಡಿ ಕಾನ್ಫಿಡೆನ್ಸ್ ಆಗಿ ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಎಲ್ಲಿ ಲಾಸ್ಟಿಗೆ ಎಲ್ಲ ಸರಿ ಚೆನ್ನಾಗಿದ್ಯಾ ಕೇಳ್ತಾರೆ, ಊಟ ಆಯ್ತಾ ಕೇಳ್ತಾರೆ, ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು ಕೇಳೇ ಕೇಳ್ತಾರೆ, ಎಕ್ಸಾಮ್ ಯಾವಾಗ, ನೋಟಿಫಿಕೇಷನ್ ಯಾವಾಗ, ರಿಸಲ್ಟ್ ಏನಾಗುತ್ತೆ, ಇನ್ನೂ ಎಷ್ಟು ದಿನ. ಹುಡುಗರಿಗೊಂದು ಪ್ರಾಬ್ಲಮ್ ಆದರೆ ಹುಡುಗಿರಿಗೊಂದು ಪ್ರಾಬ್ಲಮ್ ಇರುತ್ತೆ. ಡಿಗ್ರಿ ಮುಗಿದ್ಮೇಲೆ ಮದುವೆ ಮಾಡಬೇಕು, ನೀವೊಂದು ಪರ್ಮಿಷನ್ ತೊಗೊಂಡು ಟೈಮ್ ತೊಗೊಂಡು ಓದ್ತಿರ್ತೀರ. ಪ್ರತಿ ಸಲ ನಿಮ್ಮನ್ನವ್ರು ನೋಡೋದು ಅಥವಾ ಕೇಳೋದು ರಿಸಲ್ಟ್ ಯಾವಾಗ, ಒಳ್ಳೆ ಕಡೆ ಸಂಬಂಧ ಬಂದಿದೆ, ಈ ರೀತಿ ನಾನು ಪ್ರಾಕ್ಟಿಕಲಾಗಿ ಹೇಳ್ತೀನಿ. ನಾನು ನಿಮ್ಮ ಏಜ್ ಆಗಿರೋದ್ರಿಂದ ಇದ್ರ ಬಗ್ಗೆ ಮಾತಾಡ್ಬೋದು ನಾನು. ಸೊ ಈ ಸಿಚುವೇಶನ್ ಇಮ್ಯಾಜಿನ್ ಮಾಡ್ಕೊಂಡ್ರಿ. ಇವಾಗ ಏನಾಗುತ್ತೆ, ಬರ್ತಾ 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 ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ, Self Confidence ಕಡಿಮೆ ಆಗ್ತಾ ಹೋಗುತ್ತೆ. ಈ ಪರಿಸ್ಥಿತಿಲಿ ನೀವು ಯಾರಾದರೂ ಇದ್ದರೆ ಈ ವಿಡಿಯೋ ನಿಮಗೋಸ್ಕರ ಕಂಪ್ಲೀಟಾಗಿ ನೋಡಿ. ಹಾಗಂತ ಈ ವಿಡಿಯೋ ನೋಡಿದ ತಕ್ಷಣ Self Confidence ಬೂಸ್ಟ್ ಆಗುತ್ತೆ ಅಂತಲ್ಲ, ಬಟ್ ಒಂದು ಕ್ಲಾರಿಟಿ ಅಂತೂ ಸಿಗುತ್ತೆ. ನೀವು ಮಾತ್ರ ಈ ಸ್ಟೇಜಲ್ಲಿಲ್ಲ, ತುಂಬ ಜನ ಇದ್ದಾರೆ. ಜೊತೆಗೆ ನಿಮ್ಮ ಪ್ರಾಬ್ಲಮ್ಸ್ ಏನೇ ಇದ್ರೂ ಕೂಡ ಈ ರೀತಿ ಕೇಳೋದಕ್ಕೆ ನಂತರ ಟೀಚರ್ಸ್ ಕೂಡ ಇದ್ದಾರೆ ಅನ್ನುವಂಥ ಕ್ಲಾರಿಟಿ ಸಿಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆ? ಸೊ ಮೊದಲನೇದಾಗಿ ಆಗಲೇ ಹೇಳಿದಾಗೆ ಯಾರಿಗೂ ಕೂಡ ನಿಮ್ಮ ಮೇಲೆ ನಂಬಿಕೆ ಇರಲ್ಲ. Self Confidence ಇದರಿಂದ ನೀವು ಕಮ್ಮಿ ಆಗುತ್ತೆ. ಈ ಸ್ಟೇಜನ್ನು ಪ್ರತಿಯೊಬ್ಬ ಸ್ಪರ್ಧಾತ್ಮಕ ಸ್ಟೂಡೆಂಟ್ ಕೂಡ ಫೇಸ್ ಮಾಡ್ತಾನೆ. ಎವ್ರಿ ಒನ್, ಪ್ರತಿಯೊಬ್ಬರು ಕೂಡ ಸೀರಿಯಸ್ ಆಗಿ ಓದಿ ನಾನು ಎಕ್ಸಾಮ್ ಕ್ಲಿಯರ್ ಮಾಡಬೇಕು ಅನ್ನೋರು ಫೇಸ್ ಮಾಡ್ತಿರ್ತಾರೆ. ಇಲ್ಲಿ ಹೆಂಗಾಗುತ್ತೆ ಅಂದರೆ, ನಿಮಗೆ ಗೊತ್ತು, ನೀವು ಎವ್ರಿ ಡೇ ಎಫರ್ಟ್ ಹಾಕ್ತಿದ್ದೀರಾ, ಸಿಲೆಬಸ್ ಕವರ್ ಮಾಡ್ತಿದ್ದೀರಾ, ನೋಟ್ಸ್ ಮಾಡ್ತೀರಾ, ನಿಮ್ಮ ಕೈಯಲ್ಲಿ ಏನೇನಾಗುತ್ತೆ ಎಲ್ಲ ಮಾಡ್ತಿದ್ದೀರಾ. ಬಟ್ ಮನೆಯವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಕಡಿಮೆ ಆಗ್ತಾ ಬಂದಾಗ ನೀವೇನು ಇಡೀ ಪ್ರಪಂಚಕ್ಕೆ ಪ್ರೂವ್ ಮಾಡೋದೇನಿಲ್ಲ, ನಿಮ್ಮ ಮನೆಯವ್ರ ಹತ್ರ ಒಳ್ಳೆಯವರಾದರೆ ಸಾಕು. ಬಟ್ ಅಲ್ಲಿಂದನೇ ಸ್ವಲ್ಪ ನೆಗೆಟಿವಿಟಿ ಬರ್ಬೇಕಾದ್ರೆ ಈ ರೀತಿ Self Confidence ಕಮ್ಮಿ ಆಗೋದು ಸಹಜ. ಇದು ಏನು ನೀವು ತುಂಬ ಬೇಜಾರಾಗೋದಾಗಲಿ, ಡಿಪ್ರೆಷನ್ ಹೋಗೋದಾಗಲಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮುಂದಿನ 10 ತಿಂಗಳಿಗೆ ನೀವು ಮೆಂಟಲಿ ಸ್ಟ್ರಾಂಗ್ ಆಗಿ, ಓಕೆನಾ? ನೀವು ಮೆಂಟಲಿ ನೀವು ಯಾವುದೇ ಮಾತು ಕೂಡ ನಿಮಗೆ ಕಿವಿಲಿ ಕೇಳಿದ್ರು ನಿಮ್ಮ ಮೈಂಡಿಗೆ ತೊಗೋಬಾರ್ದು. ಹೌದು, ನೀವು ಫಿಕ್ಸ್ ಆಗಬೇಕು. ಹೌದು, ಮನೆಯವರಿಂದ ಕೆಲವು ಮಾತುಗಳನ್ನು ಕೇಳಬೇಕಾಗತ್ತೆ. ತುಂಬ ಜನ ನಮ್ಮ ಮೇಲೆ ನಂಬಿಕೆ ಕಳ್ಕೊತಾರೆ, it's okay. But ನಿಮಗೆ ಗೊತ್ತು ತಾನೆ ನೀವೇನು ಮಾಡ್ತಿದ್ದೀರಾ ಅಂತ, ನಿಮ್ಮ ಪ್ರಿಪ್ರೇಷನ್ ಎಷ್ಟು ಹಾರ್ಡ್ ಆಗಿದೆ ಅಂತ ಗೊತ್ತು ತಾನೆ. ಸೊ ನೆಕ್ಸ್ಟ್ 10 ತಿಂಗಳು ನೀವು ಏನೇ ಮಾತುಗಳನ್ನು ಕೇಳಿದ್ರು ಕೂಡ it's okay, ನನಗೂ ಒಂದು ಟೈಮ್ ಬರುತ್ತೆ. ನೀವೇನಿಗೂ ರಿವೆಂಜ್ ತಿಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಪ್ರಾಬ್ಲಮ್, ಅದು ತಗೊಳ್ಳಬಾರ್ದು ರಿವೆಂಜ್ ಆ ರೀತಿ. ಬಟ್ ನಿಮಗೆ ನೀವೇ ಮೆಂಟಲಿ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ನ ಬಿಲ್ಡ್ ಮಾಡ್ಕೊಳ್ಳಿ. ಯಾರು ಏನೇ ಅಂದರೂ ಕೂಡ ನಾನು ತಲೆಗೆ ಹಾಕ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಮನೆಯಿಂದ ಈ ನೆಗೆಟಿವಿಟಿ ಏನಕ್ಕೆ ಬರುತ್ತೆ ಅಥವಾ Self Confidence ಏನಕ್ಕೆ ಕಡಿಮೆ ಮಾಡೋ ರೀತಿ ಬರುತ್ತೆ ಅಂದರೆ, ಪಾಪ ನಮ್ಮ ಪೇರೆಂಟ್ಸ್ ಆಗಿರ್ಬೋದು ಅಥವಾ ನಿಮ್ಮ ಯಾರೇ ಬ್ರದರ್ಸ್ ಆಗಿರ್ಬೋದು, ಯಾರಿಗೂ ಇದರ ಪ್ರೋಸೆಸ್ ಗೊತ್ತಿಲ್ಲ. ಒಂದು KPSCಲಿ ಒಂದು ನೋಟಿಫಿಕೇಷನ್ ಆಗುತ್ತೆ, ನೋಟಿಫಿಕೇಷನ್ ಆದಮೇಲೆ ಎಕ್ಸಾಮ್ ಯಾವಾಗ ಆಗುತ್ತೆ, ರಿಸಲ್ಟ್ ಯಾವಾಗ ಬರ್ತಾರೆ, ವೆರಿಫಿಕೇಷನ್ ಯಾವಾಗ ಆಗುತ್ತೆ, ಈ ಪ್ರೋಸೆಸ್ ಅವ್ರಿಗೆ ಗೊತ್ತಿರಲ್ಲ. ಪೇರೆಂಟ್ಸ್ಗೆ ಅದನ್ನು ಅರ್ಥ ಮಾಡ್ಸೋಕ್ಕೆ ಕೂಡ ಆಗಲ್ಲ. ಈಗ ಯಾವುದೋ ಒಂದು ಪೋಸ್ಟ್ ತೊಗೊಂಡು ನೀವು ಚೆನ್ನಾಗಿ ಎಕ್ಸಾಮ್ ಬರ್ದಿರ್ತೀರ, ಯಾರೋ ಒಬ್ಬ ಸ್ಟೇ ತರ್ತಾನೆ, ಅದನ್ನು ನೀವು ಪೇರೆಂಟ್ಸ್ಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಸೊ ಬೆಟರ್ ಆಪ್ಷನ್ ಅಂದರೆ ಓಕೆ, ಅವರು ನನಗೆ ಹೇಳ್ತಾರೆ, ಎರಡು ಮಾತು ಬೈಬೋದು, ಈವನ್ ನಿಮಗೆ ಅವಮಾನ ಆಗ್ಬೋದು, ಬಟ್ ನಿಮ್ಮ ಗುರಿ ಗೌರ್ನಮೆಂಟ್ ಜಾಬ್ ಕಡೆ ಇದ್ದರೆ ಒಂದು 10 ತಿಂಗಳಿಂದ ಒಂದು ವರ್ಷ ನಿಮ್ಮ ಮೈಂಡನ್ನು ಯಾರು ಏನಂದರೂ ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಕೆಲಸ ಯಾವಾಗ ಸಿಗುತ್ತೆ, ಇದು ಪ್ರತಿಯೊಬ್ಬರದು ಮನೇಲಿ ಕೇಳೋ ಮಾತೆ. ಯಾಕಂದರೆ ನೀವು ಅಲ್ಲಿ ನಿಮ್ಮ ಫ್ಯಾಮಿಲಿಯ ಪಿಲ್ಲರ್, ನೀವು ಬೇರೆ ಬೇರೆಯವರು ಪ್ರೈವೇಟ್ ಜಾಬ್ಗೆ ಹೋಗಿ ಅವ್ರ ಮನೆಗೆ ಅರ್ನಿಂಗ್ಸ್ ಕಳಿಸ್ತಿರ್ತಾರೆ. ಬಟ್ ಕೆಲವೊಬ್ಬರು ನೀವು ಮನೆಯಿಂದನೇ ದುಡ್ಡು ತೊಗೋತಿರ್ತೀರಾ, PGಗಾಗಿರ್ಬೋದು, ಮ್ಯಾಗ್ಝಿನ್ ತಗೊಳಕ್ಕಾಗಿರ್ಬೋದು, ಊಟ ತಿಂಡಿಗಾಗಿರ್ಬೋದು. ಆಬ್ವಿಯಸ್ಲಿ ಮನೆಯವ್ರಿಗೆ ಕೇಳುವಂತಹ ರೈಟ್ಸ್ ಇರುತ್ತೆ. ಸೊ ಇಲ್ಲಿಂದ ನೀವು ಸುಮ್ಮನೆ ಮನೆಯವ್ರ ಮೇಲೆ ದ್ವೇಷ ಸಾಧಿಸೋದಾಗಲಿ ಅಥವಾ ಮನೆಯವ್ರ ಮೇಲೆ ಬೈಕೊಳ್ಳೋದಾಗಲಿ ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಅವ್ರಿಗೆ ಅರ್ಥ ಆಗಲ್ಲ ಪ್ರೋಸೆಸ್ ಏನಿರುತ್ತೆ ಅಂತ. ನಿಮಗೆ ಅರ್ಥ ಆಗುತ್ತಲ್ಲ, ಸೊ ಸಮಾಧಾನವಾಗಿರಬೇಕು. ನೀವೇನು ಮಾಡ್ಬೋದು, ಮನೆಯವ್ರಿಗಂತೂ ಗೊತ್ತಾಗಲ್ಲ ಬಿಡಿ. ನೀವೇನು ಮಾಡ್ಬೋದು, ಮುಂದಿನ ಒಂದು ವರ್ಷ ಏನು ಮಾಡ್ತೀರಾ, ಏನೇನು ಅವಕಾಶ ಇದೆ ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ನಿಮಗೆ ಮಾತ್ರ ಗೊತ್ತಿದೆ ಇದು. ನೆಕ್ಸ್ಟ್ 1 ಇಯರ್ ಏನೇನು ಅವಕಾಶ ಇದೆ, ಏನೇನು ನೋಟಿಫಿಕೇಷನ್ ಇದೆ, ನಾನು ಏನೇನು ಮಾಡ್ಬೋದು, ಎಷ್ಟು ಸಲ ರಿವಿಷನ್ ಮಾಡ್ಬೋದು, ಯಾವ್ಯಾವ ಮಾಕ್ ಟೆಸ್ಟ್ನ ಅಟೆಂಡ್ ಮಾಡ್ಬೋದು. ಜೊತೆಗೆ ನಿಮಗೆ ಮಾತ್ರ ಗೊತ್ತು ನೆಕ್ಸ್ಟ್ 1 ಇಯರ್ ನಾನು ಏನು ಮಾಡ್ಬೋದು, ಇದು ನಿಮ್ಮ ಕೈಲಿ ಮಾತ್ರ ಇದೆ. ಬಟ್ ಈ ಫೇಸನ್ನು ನೀವೇನಾರು ಮಿಸ್ ಮಾಡಿಕೊಂಡ್ರೆ, ಒಂದು ಮನೆಯವರಿಂದ ಅಂತೂ ಒಂದು ಮಾತುಗಳು ಚೇಂಜಸ್ ಆಗ್ತಾ ಬರ್ತಿದ್ದಾವೆ, ಇಲ್ಲೂ ಕೂಡ ನೀವು ಸೀರಿಯಸ್ ಆಗ್ದೇ ಎಲ್ಲರೂ ಥರ ಪ್ರಿಪ್ರೇಷನ್ ಮಾಡ್ತಿದ್ರೆ ಖಂಡಿತ ಮತ್ತೆ ಮನೆಯವ್ರ ಮುಂದೆ ಫೇಲ್ಯೂರ್ ಆಗ್ತೀರ. ಹಂಗಂತ ಹೇಳ್ಬಿಟ್ಟು ನಾನು ಗೌರ್ನಮೆಂಟ್ ಜಾಬ್ ತೊಗೊಂಡ್ರೇ ನೀವು ಸಕ್ಸಸ್ ಅಂತ ಹೇಳ್ತಿಲ್ಲ, ಬಟ್ ನಿಮ್ಮ ಏಮ್ ಇದು. ನಾನು ಯಾವಾಗಲೂ ಹೇಳ್ತೀನಿ, ಗವರ್ನಮೆಂಟ್ ಜಾಬೇ ನಿಮ್ಮ ಸಕ್ಸಸ್ನ ಪ್ಯಾರಾಮೀಟ್ರ್ ಅಲ್ಲ. ನೀವು ಇದು ಇದೇ ಬೇಕು ಅಂತ ಬಂದಿದ್ದೀರಾ, ಸೊ ಇದನ್ನು ಪಡ್ಕೊಂಡೋಗಿ ಅಷ್ಟೇ, ಓಕೆನಾ? ಇಲ್ಲಿ ನೀವು ಸೀರಿಯಸ್ಸಾಗಿ ತಗೊಳ್ದೇ ಸಿಲ್ಲಿಯಾಗಿ ಬಿಹೇವ್ ಮಾಡಿಕೊಂಡು ಎಲ್ಲರ ಥರ ನೀವು ಇದ್ದರೆ ಖಂಡಿತ ಮನೆಯವ್ರ ಮುಂದೆ ಫೇಲ್ಯೂರ್ ಆಗೇ ಇರ್ತೀರ. ಮನೆಯವ್ರಿಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಹೋಗುತ್ತೆ, ಓಕೆನಾ? ಬಟ್ ಈಗ ಅಂದ್ಕೊಂಡ್ರಿ ನೆಕ್ಸ್ಟು ಒಂದು ವರ್ಷದಲ್ಲಿ ನಾನು ಏನೇನು ಮಾಡಬೇಕು ಅಂತ ಲೀಸ್ಟ್ ಬರ್ಕೊಂಡ್ರಿ, ಯಾವ ನೋಟಿಫಿಕೇಷನ್ ಇದೆ ಲೀಸ್ಟ್ ಬರ್ಕೊಂಡ್ರಿ, ಓಕೆ, ಚೆನ್ನಾಗಿ ಓದ್ತೀರಾ, ಮೈಂಡ್ ಸೆಟ್ಟಿಗೆ ಬಂದ್ರಿ. ಬಟ್ ಆ ಮೈಂಡ್ ಸೆಟ್ಟಿಗೆ ಬರ್ತಿರಲ್ಲ, ನಿಮ್ಮ ಜೊತೆ ಅದೇ ರೀತಿ ಮೈಂಡ್ಸೆಟ್ ಇರುವಂತಹ 1 ಲಕ್ಷ ಜನ ಇರ್ತಾರೆ.
ನಿಮ್ಮನ್ನು ನೀವು ಸರಿ ಮಾಡ್ಕೊಂಡ್ರಿ, ಓಕೆ ಮನೆಯವ್ರೇನೋ ಅಂದರು it's okay, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಪ್ರಿಪೇರ್ ಆಗ್ತೀನಿ, ಸ್ಟ್ರಾಂಗ್ ಆಗಿರ್ತೀನಿ. ನಿಮ್ಮದೇ ರೀತಿ ಸ್ಟ್ರಾಂಗ್ ಇರುವಂತಹ 1 ಲಕ್ಷ ಜನ ಕರ್ನಾಟಕದಲ್ಲಿದ್ದಾರೆ, ಹಾರ್ಡ್ ಕೋರಾಗಿ ಸ್ಟಡಿ ಮಾಡ್ತಿದ್ದಾರೆ. ಈಗ ESI, excise guard, PSI, PC, FDA, SDA, KAS ಎಲ್ಲದಕ್ಕೂ ಕೂಡ ಅವರೇ ಕಾಂಪಿಟೇಟರ್ಸು. ಒಬ್ಬ KAS ಎಕ್ಸಾಮ್ನ ಬರೆಯುವಂತಹ ವ್ಯಕ್ತಿ ಕೂಡ Excise Gaurd ಎಕ್ಸಾಮ್ ಬರೀತಾರೆ. ಏಜ್ ಇದ್ದರೆ ಅವರಿಗೆ Excise Gaurd ಎಕ್ಸಾಮ್ ಬರೀತಾರೆ. KAS ಪರೀಕ್ಷೆಯಲ್ಲಿ 1-2 ಮಾರ್ಕ್ಸಿಂದ ಫೇಲ್ ಆಗಿರೋ ವ್ಯಕ್ತಿ ಕೂಡ ESI ಪರೀಕ್ಷೆನ ಬರೀತಾರೆ. ಸೊ ಕಾಂಪಿಟೇಷನ್ ಕೂಡ ಹಂಗೆ ಇದೆ. ನಮ್ಮನ್ನು ನಾನು ಸರಿ ಮಾಡ್ಕೊಂಡೆ, ನನ್ನ ಕಾನ್ಫಿಡೆನ್ಸ್ ಬಂತು, ನಾನು ಪಾಸ್ ಆಗಿಬಿಡ್ತೀನಿ ಅಂದ್ರೆ ಆಗಲ್ಲ. ಕಾಂಪಿಟೇಷನ್ ಹಂಗಿದೆ. ಸೊ ನೀವು ಓದುವಂತಹ ರೀತಿ, ನೀವು ಓದುವಂತಹ ಪುಸ್ತಕಗಳು, ನಾನೊಂದು ಬುಕ್ ಲಿಸ್ಟ್ ಕೊಟ್ಟೆ, ಅದರಲ್ಲಿ ಯಾವುದೇ ಕಲರ್ಫುಲ್ ಬುಕ್ಸ್ ಆಗಲಿ, ಯಾವುದೇ ಬೇರೆ ಆಥರ್ಸ್ ಬುಕ್ ಆಗಲಿ ನಾನು ಮೆನ್ಷನ್ ಮಾಡಿಲ್ಲ. ನಂಗೆ ತುಂಬ ಜನ ಕಮೆಂಟ್ ಕೂಡ ಮಾಡಿದರು, ಪರ್ಸನಲಾಗಿ ಕೂಡ ಮಾಡಿದರು, ಸರ್ ಈ ಬುಕ್ ಹೆಸ್ರು ಹೇಳಿಲ್ಲ, ಆ ಬುಕ್ ಹೆಸ್ರು ಹೇಳಿಲ್ಲ. ನಾನು ಹೇಳಿರೋದು ನಿಮಗೆ ಕೆಲಸ ಬೇಕಾ, ಬೆಸ್ಟಲ್ಲಿ ಬೆಸ್ಟ್ನ ಪಿಕ್ ಮಾಡಿ ಓದ್ಕೊಳ್ಳಿ, ನಿಮಗೆ ಯಾವುದೇ ಆಪ್ಷನ್ಸ್ ಇರಬಾರ್ದು, ಎಕ್ಸ್ಕ್ಯೂಸ್ ಇರಬಾರ್ದು ಅಂತ. ಆ್ಯಂಡ್ ಇನ್ನೂ ಒಂದು ಹೇಳಿದ್ದೆ, 3 ಆಪ್ಷನ್ ಇದೆ ನಿಮಗೆ. ಒಂದು ಒಳ್ಳೆ ಕೋಚಿಂಗ್ ಸೆಂಟ್ರ್ ಜಾಯ್ನ್ ಆಗ್ಬೋದು, ಮನೆ ಕಡೆ ಚೆನ್ನಾಗಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಅಥವಾ ನೀವೇ ಸೇವಿಂಗ್ಸ್ ಮಾಡಿದರೆ ಜಾಯ್ನ್ ಆಗಿ ಸಿಲೆಬಸ್ನ ಮುಗಿಸಿ ಅದಾದಮೇಲೆ ನೀವೇ ಕೂತ್ಕೊಂಡು ಪ್ರಿಪೇರ್ ಆಗಿ. ಎರಡನೇದು, ಒಂದು ಒಳ್ಳೆ ಆನ್ಲೈನ್ ಕೋರ್ಸ್ಗಳು ತೊಗೊಳ್ಳಿ, ಒಂದು ಕೋರ್ಸ್ ತೊಗೊಳ್ಳಿ, 2 ತೊಗೊಳ್ಳಿ, 3 ತೊಗೊಳ್ಳಿ, ಪ್ರಾಬ್ಲಮ್ ಇಲ್ಲ ನಿಮ್ಮ ಹತ್ರ ದುಡ್ಡಿದ್ರೆ. ಸಿಲೆಬಸ್ ಮುಗಿಸ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ. ಮೂರನೇದು, ನನಗೇನು ಎರಡೂ ಬೇಡ ಸರ್ ಅಂದರೆ ಲೈಬ್ರರೀಸ್ಗಳಿದ್ದಾವೆ, ಅಥವಾ ನಿಮ್ಮದೇ ಮನೆ ಇದ್ದರೆ, ಅಥವಾ ಫ್ರೆಂಡ್ಸ್ ರೂಮ್ಗಳಿದ್ದರೆ ನೀವೇ ಸಿಂಗಲಾಗಿ ಪ್ರಿಪೇರ್ ಆಗ್ಬೋದು. ಸೀನಿಯರ್ಸ್ ಹತ್ರ ಸಜೆಷನ್ ತೊಗೊಂಡು, ಪುಸ್ತಕಗಳು ತೊಗೊಂಡು, ನೋಟ್ಸ್ ಮಾಡಿಕೊಂಡು. ಈ 3 ಆಪ್ಷನ್ನು ನೀವು ಫಾಲೋ ಮಾಡ್ತಿಲ್ಲ, ಸುಮ್ಮನೆ ರ್ಯಾಂಡಮ್ ಆಗಿದ್ದೀನಿ ಅಂದರೆ ಮತ್ತೆ ಹೇಳಿದ್ನಲ್ಲ, ಮನೆಯವ್ರ ಮುಂದೆ ಅದೇ ಅಪನಂಬಿಕೆ, ಮತ್ತು ನೀವೇನು ಮಾಡ್ತೀನಿ ಅಂದರೂ ನಂಬಿಕೆ ಇರಲ್ಲ. ಹಾಗಂತ ಹೇಳಿ ಮತ್ತೆ ಹೇಳ್ತೀನಿ, ಗೌರ್ನಮೆಂಟ್ ಜಾಬ್ ತೊಗೊಳ್ದೇ ಹೋದರೆ ಸಕ್ಸಸ್ ಆಗಿಲ್ಲ ಅಂತಲ್ಲ, ಬಟ್ ನೀವು ಬಂದಿದ್ದೀರಾ ಗೌರ್ನಮೆಂಟ್ ಜಾಬ್ ಬೇಕು ಅಂತ, ನಿಮ್ಮ ಮನೆಗೆ ಹೇಳಿದ್ದೀರಾ ನಾನು ಗೌರ್ನಮೆಂಟ್ ಜಾಬ್ ತೊಗೋತೀನಿ ಅಂತ, ಅದಕ್ಕೆ ಹೇಳಿದ್ದು. ಜೊತೆಗೆ ನಿಮ್ಮ ಜೊತೆ 1 ಲಕ್ಷ ಜನ ಹುಡುಗರಿದ್ದಾರೆ ಕಾಂಪಿಟೇಷನ್ಗೆ. ಪ್ರಿಪ್ರೇಷನ್ ನಿಮಗೆ ಬಿಟ್ಟಿದ್ದು, ನಿಮ್ಮ ಕೈಲಿದೆ ನೀವೇನು ಮಾಡ್ತೀರಾ ಅಂತ. ಮುಂದಿನ ಈ 1 ವರ್ಷ ಅಥವಾ 10 ತಿಂಗಳು ಏನು ಮಾಡ್ಬೋದು ಸರ್? ನಿಮಗೆಲ್ಲ ಇನ್ನೂ ಕೇಳ್ತಾರೆ ಸರ್, ನಿಮಗೆಲ್ಲ ಗೊತ್ತಾ ಹಂಗಾರೆ ಹೆಂಗೆ ಪಾಸ್ ಮಾಡ್ಬೋದು? ನಾನಿಲ್ಲಿ ಏನು ನಾನು ಆ ಥರ ಹೆಡ್ಡಿಂಗೇ ಹಾಕಿಲ್ಲ, ನನಗೆಲ್ಲ ಗೊತ್ತು ನಿಮ್ಗೆ ಹೇಳ್ತೀನಿ ಅಂತ. ಸಕ್ಸಸ್ ಆಗಿರೋರು ಅಥವಾ ನನಗೆ ಗೊತ್ತಿರೋ ಫ್ರೆಂಡ್ಸ್ ಆಗಿರ್ಬೋದು, ಜಾಬಲ್ಲಿ ಇರೋರಾಗಿರ್ಬೋದು, ಏನೇನು ಮಾಡಿದರೆ ಅದು ನನಗೆ ಗೊತ್ತು, ನಾನು ನಿಮ್ಮ ಮುಂದೆ ಹೇಳ್ತೀನಿ. ಒಬ್ಬ ಟೀಚರ್ ಆಗಿ, ನಾನು ಒಬ್ಬ ಟೀಚರ್, ಓಕೆ. ಮುಂದಿನ ದಿನಗಳು ಸ್ಟಡಿ ಕ್ಯಾಂಪ್ ಥರ ಇರಬೇಕು. ಇದೇನು ಸರ್ ಸ್ಟಡಿ ಕ್ಯಾಂಪ್ ಅಂದರೆ? ಒಂದು ಎಕ್ಸಾಂಪಲ್ ಕೊಡ್ತೀನಿ. ತುಂಬ ಜನ ನೀವು ಯಾರ್ಯಾರು UFC ನೋಡ್ತೀರಾ ಗೊತ್ತಿಲ್ಲ, UFC, okay, mixed martial arts ಒಂದು ಸ್ಪೋರ್ಟ್ಸ್ ಇದೆ. ಅದರಲ್ಲಿ ಒಂದು 8ರಿಂದ 7 ತಿಂಗಳು ಹಿಂದೆಯೇ ಒಂದು ಫೈಟ್ಗಳನ್ನು ಅನೌನ್ಸ್ ಮಾಡ್ತಾರೆ. ಇಬ್ಬರು ವಿರುದ್ಧ ಫೈಟ್ ಇದೆ ಅಂತ ಅನೌನ್ಸ್ ಮಾಡ್ತಾರೆ. ಆ ಇಬ್ಬರೂ ಫೈಟರ್ಸ್ ಕೂಡ ಅವರ ಮುಂದಿನ 6 ತಿಂಗಳು ಫೈಟಿಂಗ್ ಕ್ಯಾಂಪ್ ಅಂತ ಮಾಡ್ತಾರೆ. ಫೈಟಿಂಗ್ ಕ್ಯಾಂಪ್ ಅಂತ ಆ 6 ತಿಂಗಳು ಅವ್ರು ಯಾವ ರೀತಿ ಲಾಕ್ ಆಗ್ತಾರೆ ಅಂದರೆ, ಅವ್ರದ್ದೊಂದು ಗ್ರೂಪ್ ಇರುತ್ತೆ, ಕೋಚಸ್ ಇರ್ತಾರೆ, ಅಸಿಸ್ಟೆಂಟ್ ಕೋಚಸ್ ಇರ್ತಾರೆ, ಸ್ಪಾರಿಂಗ್ ಪಾರ್ಟ್ನರ್ಸ್ ಇರ್ತಾರೆ, ಆ 6 ತಿಂಗಳು ಅವರು ಇಂಟ್ರ್ಯಾಕ್ಟ್ ಮಾಡೋದು ಕೂಡ ಆ ಫೈಟಿಂಗ್ಗೆ ಸಂಬಂಧಪಟ್ಟವ್ರ ಜೊತೆನೆ. ಆ 6 ತಿಂಗಳು ಆ ಗ್ರೂಪ್ ಒಳಗೆ ಯಾವುದೇ ಹೊರಗಡೆ ಪರ್ಸನ್ ಬರಲ್ಲ. 24x7 fighting practice ಮಾಡ್ತಾರೆ, ನ್ಯೂಟ್ರಿಷನ್ ಮೇಲೆ ತಲೆ ಕೆಡಿಸ್ಕೋತಾರೆ, ಅವ್ರು ತಿನ್ನುವಂಥ ಪ್ರತಿಯೊಂದು ಫುಡ್ ಮೇಲೆ ಕೂಡ ಫೋಕಸ್ ಇರುತ್ತೆ. ಏಕೆಂದರೆ 6 ತಿಂಗಳಾದ್ಮೇಲೆ ಫೈಟಿಂಗ್ ಇದೆ, ಅದಾದಮೇಲೆ ನೆಪ ಹೇಳೋಕ್ಕಾಗಲ್ಲ. ಸೊ ಇಲ್ಲೂ ಕೂಡ ಸೇಮ್, ಮುಂದಿನ ಒಂದು ವರ್ಷ ನಿಮ್ಮ ಸರೌಂಡಿಂಗ್ ಹೆಂಗಿರ್ಬೇಕಂದ್ರೆ, ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಯಾರಾದರೂ ಮಾತಾಡ್ತಾರ ಅವ್ರ ಹತ್ರ ಮಾತಾಡಿ, ಸಿಲೆಬಸ್ ಬಗ್ಗೆ ಮಾತಾಡ್ತಾರ ಮಾತಾಡಿ ಕಂಪ್ಲೀಟಾಗಿ. ಹಾಗಂತ ಬೇರೆ ಏನು ಮಾಡಬೇಡಿ ಅಂತ ಹೇಳ್ತಿಲ್ಲ. ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ನೋಡಿ, ಅಲ್ಲೂ ಕೂಡ ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋಸ್ಗಳು ನೋಡಿ. ನೀವೇನು ಬುಕ್ಕಲ್ಲಿ ಹಿಸ್ಟ್ರಿ ಓದ್ತೀರಾ ಅದ್ರ ಮೇಲೆ ಯಾರೋ ಡಾಕ್ಯುಮೆಂಟ್ ಮಾಡಿರ್ತಾರೆ, ಆ ರೀತಿ ವೀಡಿಯೋಸ್ಗಳನ್ನು ನೋಡಿ. ನಮ್ಮ ಕನ್ನಡದಲ್ಲೂ ತುಂಬ ಜನ ಇದ್ದಾರೆ, ಗ್ಲೋಬಲ್ ಕನ್ನಡಿಗ ಇದ್ದಾರೆ, ಫ್ಲೈಯಿಂಗ್ ಪಾಸ್ಪೋರ್ಟ್ ಇದ್ದಾರೆ. ಈ ರೀತಿ ನಿಮಗೆ ಒಂಥರ ಎಂಟರ್ಟೈನ್ಮೆಂಟ್ ಕೂಡ ಸಿಗಬೇಕು, ಜೊತೆಗೆ ಇನ್ಫಾರ್ಮೇಷನ್ ಕೂಡ ಸಿಗಬೇಕು. ಈ ರೀತಿ ಒಟ್ಟಿನಲ್ಲಿ ಅನ್ವಾಂಟೆಡ್ ಪೀಪಲ್ಗಳನ್ನು ಈ ಒಂದು ವರ್ಷ ಕಟ್ ಮಾಡಿ. ನಿಮಗೆ ನಂಬರ್ ಚೇಂಜ್ ಮಾಡಬೇಕಾ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಂಡು ನಂಬರ್ ಚೇಂಜ್ ಮಾಡಿಕೊಂಡು ಯಾರಿಗೂ ಕೈ ಸಿಗ್ದಂಗಿರಿ, ಮನೆಗೆ ಫೋನ್ ಮಾಡ್ಕೊಂಡಿರಿ. ಅದು ಬಿಟ್ಬಿಟ್ಟು ಡೈಲಿ ಸಂಜೆ ಕಾಫಿ ಕುಡಿಯೋಕೆ ಹೋಗೋದು, ಚಾಟ್ಸ್ ತಿನ್ನೋಕೆ ಹೋಗೋದು, ಫ್ರೆಂಡ್ಸ್ನ ಮೀಟ್ ಮಾಡೋದು ಮಾಡಬೇಡಿ ಅಂತ ಹೇಳ್ತಿಲ್ಲ. ಈ ಒಂದು ವರ್ಷ ಮಾಡಬೇಡಿ. ಕೆಲಸ ಸಿಕ್ಕಿದ ಮೇಲೆ ಎಲ್ಲರಿಗೂ ಪಾರ್ಟಿ ಕೊಡಿಸಿ, ಕೆಲಸ ಸಿಕ್ಕಿ ನಿಮ್ಮದೇ ಕಾರ್ ತೊಗೊಂಡು ಎಲ್ಲರೂ ಕೂರಿಸ್ಕೊಂಡು ಹೋಗಿ. ಬಟ್ ಇವಾಗ ನಿಮ್ಮ ಸಿಚುವೇಶನ್ ಸ್ವಲ್ಪ ಹದಗೆಟ್ಟಿದೆ, ಯಾರಿಗೂ ನಿಮ್ಮ ಮೇಲೆ ನಂಬಿಕೆ ಇಲ್ಲ. ಸೊ ಒಂದು ವರ್ಷ ಕಠಿಣ ಹೇಳ್ತಾರಲ್ಲ, ಕಠಿಣ ತರಬೇತಿ, ಯಾವುದಕ್ಕೂ ಆಸ್ಪದ ಇಲ್ಲ. ಬೋರ್ ಆದರೆ ಯಾವಾಗಲೂ 2 ತಿಂಗಳಿಗೋ 1 ತಿಂಗಳಿಗೋ ಫಿಲಮ್ಗೆ ಹೋಗಿ, ಒಬ್ಬರೇ ಹೋಗಿ ಎಂಜಾಯ್ ಮಾಡ್ಕೊಬನ್ನಿ. ಬಟ್ ನೀವು ಫೋನ್ ಮಾಡೋರಾಗಿರ್ಬೋದು, ಮೆಸೇಜ್ ಮಾಡೋರಾಗಿರ್ಬೋದು, ಇಂಟ್ರ್ಯಾಕ್ಟ್ ಮಾಡೋರಾಗಿರ್ಬೋದು, ಎಕ್ಸಾಮ್ಗೆ ಸಂಬಂಧಪಟ್ಟಿರೋ ಜೊತೆ ಮಾತ್ರ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮಾತಾಡ್ತೀಯಾರ, ಕರೆಂಟ್ ಅಫೇರ್ಸ್ ಬಗ್ಗೆ ಮಾತಾಡಿ, ಸುಮ್ಮನೆ ನಾನ್ ಸೆನ್ಸ್ ಥರ ಮಾತಾಡಿ ಟೈಮನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದನ್ನೇ ಹೇಳೋದು ಸ್ಟಡಿ ಕ್ಯಾಂಪ್ ಕಂಪ್ಲೀಟ್. ನೀವು ಮುಂದೆ ಕೊಡುವಂಥ ಒಂದು ವರ್ಷ ಸ್ಟಡಿ ಬಗ್ಗೆ ಇರುತ್ತೆ, ಪಠ್ಯಕ್ರಮದ ಬಗ್ಗೆ ಇರುತ್ತೆ, ನೀವು ಯಾವ ಎಕ್ಸಾಮ್ಸಿಗೆ ಓದ್ತಿದ್ದೀರಾ ಅದ್ರ ಮೇಲೆ ಮಾತ್ರ ಫೋಕಸ್ ಇರುತ್ತೆ. ನಿಮ್ಮ ಮೇಲೆ ಮಾತ್ರ ನಿಮಗೆ ಸಮಯ ಕೊಡಿ. ಜೊತೆಗೆ ಇದೆಲ್ಲ ಕೂಡ ನಿಮ್ಮ ಮೇಲೆ ಬಿಟ್ಟಿದ್ದು. ಈಗ ಯಾವುದೋ ಒಂದು ಮೋಟಿವೇಶನ್ ವೀಡಿಯೋ ನೋಡಿ ನಾವೊಂದು 15 ದಿನ ಸರಿ ಇರ್ತೀವಿ, ಅದಾದಮೇಲೆ ಮತ್ತೆ ಯಾರೋ ಒಬ್ಬ ಫ್ರೆಂಡ್ ಸಿಗ್ತಾನೆ, ಮತ್ತೆ ಎಲ್ಲೋ ಹೋಗ್ತೀವಿ, ಒಂದೆರಡು ದಿನ ಮಿಸ್ ಮ್ಯಾಚ್ ಆಗುತ್ತೆ, ಮತ್ತೆ ಬಂದು ಸ್ಟಡಿನ ನಾವು ಪಿಕಪ್ ಮಾಡಬೇಕಂದ್ರೆ ಮತ್ತೆ ಟೈಮ್ ವೇಸ್ಟ್ ಮಾಡ್ಕೋತೀವಿ. ಓಕೆ, ಮನೆಯವ್ರ ಮುಂದೆ ನೀವು ಇಡೀ ಪ್ರಪಂಚಕ್ಕೆ ತೋರಿಸೋ ಅವಶ್ಯಕತೆ ಇಲ್ಲ, ಅಥವಾ ನಿಮ್ಮ ರಿಲೇಟಿವ್ಸಿಗೇನೋ ನಾನು ಗೌರ್ಮೆಂಟ್ ಜಾಬನ್ನು ತೊಗೊಂಡೆ ತೋರಿಸೋ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಇಷ್ಟಪಡ್ದಿರೋರು ನೀವು IAS ಆದರೂ ಕೂಡ ನಿಮ್ಮನ್ನ ಇಷ್ಟಪಡಲ್ಲ. ಓಕೆ, ನೀವು IAS ಆಗಿಬಿಟ್ಟೆ ನೋಡಿ ಅಂತ ತೋರ್ಸೋಕೆ ಹೋದರೆ ಅವ್ರು ಇಗ್ನೋರ್ ಮಾಡಿದ್ರೆ ಏನು ಮಾಡ್ತೀರಾ? ಸೊ ನಿಮ್ಮ ಮನೆಯವ್ರಿಗೆ ನೀವು ಪ್ರೂವ್ ಮಾಡಿದ್ರೆ ಸಾಕು, ಇನ್ನೇನೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನಂಬಿಕೆ ಕಳ್ಕೊಂಡಿದ್ದೀರಾ, ಟೈಮ್ ಇದೆ ಆ ನಂಬಿಕೆನ ವಾಪಸ್ ಪಡ್ಕೊಳ್ಳೋದಕ್ಕೆ. ಸೊ ಈಗ ಹೇಳ್ದಂಗೆ ಮಾಡಿ, 100% ಹೆಲ್ಪ್ ಆಗುತ್ತೆ. ಕೆಲ್ಸಕ್ಕೆ ಸಂಬಂಧಪಟ್ಟಾಗೆ ಆಲ್ರೆಡಿ ನಾವು ವರ್ಕಲ್ಲಿ ಇದ್ದಾರೆ, ಫುಲ್ ಟೈಮ್ ವರ್ಕ್ ಮಾಡ್ತಿರ್ತಾರೆ, ಸಂಜೆ ಮನೆಗೆ ಬಂದು ಪ್ರಿಪ್ರೇಷನ್ ಆಗ್ತಾರೆ ಅಂದರೆ ಇಲ್ಲೂ ಕೂಡ ತುಂಬ ಜನ ಪಾಸ್ ಆಗಿದ್ದಾರೆ. ನಿಮಗೊಂದು ಸಜೆಷನ್ ಅಂದರೆ ಯಾವ್ದಾದ್ರು ಒಂದು ಒಳ್ಳೆ ಆನ್ಲೈನ್ ಕೋರ್ಸ್ಗಳನ್ನು ಪಿಕ್ ಮಾಡ್ಕೊಳ್ಳಿ. ಹಲವಾರು ಕೋರ್ಸಸ್ಗಳಿದ್ದಾವೆ. ನಿಮಗೆ ಭಾಷೆಯ ಬ್ಯಾರಿಯರ್ ಇಲ್ಲ ಅಂದರೆ UPSC ಕೋರ್ಸ್ಗಳಿದ್ದಾವೆ. ಮೀನ್ಸ್ UPSC ಅಂದರೆ ಅದಕ್ಕೆ ಅಂತಲ್ಲ, ಹಿಸ್ಟ್ರಿಗೆ ಕೋರ್ಸ್ ಇರುತ್ತೆ, ಜಿಯೋಗ್ರಫಿಗಿರುತ್ತೆ, ಎಲ್ಲ ಕಂಬೈನಾಗಿ ಕೂಡ ಇರುತ್ತೆ. ಒಂದು ಸಲ ಸಿಲೆಬಸನ್ನು ಮುಗಿಸ್ಬಿಡಿ, ಕ್ಲೀನಾಗಿ ನೋಟ್ಸ್ ಮಾಡ್ಕೊಂಡು ಅದಾದಮೇಲೆ ನೀವೇ ಸೆಲ್ಫ್ ಸ್ಟಡಿ ಮಾಡ್ಬೋದು. ಎರಡನೇದು, ಓನ್ಲಿ ಸ್ಟಡಿ ಮಾಡ್ತಿದ್ದೀನಿ ಸರ್, ನಾನು ಏನೂ ಮಾಡ್ತಿಲ್ಲ ಅಂದರೆ ನಿಮಗೆ ಪಾಸಿಬಿಲಿಟಿ ಹೈ ಇರುತ್ತೆ. ಯಾಕಂದರೆ 24x7 ನಿಮಗೆ ಅದ್ರ ಮೇಲೆ ಫೋಕಸ್ ಮಾಡ್ತಿರ್ತೀರಾ, ಮಲ್ಟಿಪಲ್ ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು. ಸೊ ನೀವು ಎಕ್ಸ್ಕ್ಯೂಸ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಇವ್ರು ಕೊಟ್ಟರು ಕೂಡ. ಪಾರ್ಟ್ ಟೈಮ್, ಸೊ ನನಗೆ ಓದೋಕ್ಕಿಷ್ಟ, ಕೆಲಸ ತೊಗೊಳೋಕ್ಕಿಷ್ಟ, ನಾನು ಧಾರವಾಡ ಅಥವಾ ಬೆಂಗಳೂರಿಗೂ ಬಂದಿದ್ದೀನಿ, ಬಟ್ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಓದ್ತೀನಿ ಅಂದರೆ ಬೆಟರ್. ಇನ್ನೂ ಬೆಟರ್ ಅಂದರೆ ನನ್ನ ಫ್ರೆಂಡ್, ನನ್ನ ಸಿಚುವೇಶನ್ ಹೇಳ್ತೀನಿ, ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವರು ATMಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡಿದರು, ಅಥವಾ ಬೇರೆ ಸ್ಕೂಲ್ಗಳಲ್ಲಿ ನೈಟ್ ವಾಚ್ಮ್ಯಾನ್ ಆಗಿರ್ತಾರಲ್ಲ, ಆ ರೀತಿ ಕೆಲಸ ಮಾಡ್ಕೊಂಡು ಕೂಡ ಗೌರ್ನಮೆಂಟ್ ಜಾಬ್ ತೊಗೊಂಡಿರೋ ತುಂಬ ಜನ ಇದ್ದಾರೆ. ಯಾವುದೂ ಕೂಡ ಅವಮಾನ ಅಲ್ಲ. ನಿಮ್ಮ ದುಡ್ಡನ್ನು ನೀವು ದುಡಿತಿದ್ದೀರಾ ಅಂದರೆ ಯಾವುದೂ ಕೂಡ ಅವಮಾನ ಅಲ್ಲ, ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಫೈನಾನ್ಷಿಯಲ್ ಪರಿಸ್ಥಿತಿ ಕಡಿಮೆ ಇದ್ದರೆ, ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಓದಿ. ಇಲ್ಲಿ ಯಾವುದೂ ಕೂಡ ಭೇದ ಭಾವ ಇಲ್ಲ, ಇವ್ರು ಮಾತ್ರ ಪಾಸ್ ಆಗ್ತಾರೆ, ಇವ್ರು ಪಾಸ್ ಆಗಲ್ಲ ಅಂತಲ್ಲ. ಪ್ರತಿಯೊಬ್ಬರಿಗೂ ಆಪ್ಷನ್ ಇದೆ, ನಿಮಗೆ ಬಿಟ್ಟಿದ್ದದು. ಸೊ ಕಾನ್ಫಿಡೆನ್ಸ್ ಹೇಗೆ ಬರುತ್ತೆ ಸರ್? ನಿಮಗೆಲ್ಲ ಗೊತ್ತಾ? ನನಗೆಲ್ಲ ಗೊತ್ತಿಲ್ಲ, ಬಟ್ ತಿಳ್ಕೊಂಡಿದ್ದು ಹೇಳ್ತೀನಿ ಅಷ್ಟೇ. ವಿಡಿಯೋ ನೋಡಿದ ತಕ್ಷಣ ಕಾನ್ಫಿಡೆನ್ಸ್ ಬರೋಲ್ಲ. ನಿಮ್ಮ ಎಫರ್ಟ್ ಪ್ರತಿದಿನ ಇರಬೇಕು. ಎವ್ರಿ ಡೇ ಸೇಮ್ ಟೈಮಿಗೆ ಎದ್ದು ಎವ್ರಿ ಡೇ ನೀವು ಅಂದ್ಕೊಂಡಿರೋದನ್ನ ಮುಗಿಸ್ತಾ ಮುಗಿಸ್ತಾ ಹೋದರೆ day by day, week by week, month by month ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಇವತ್ತು ಆಗಸ್ಟ್ 3, ಸೆಪ್ಟೆಂಬರ್ 1ರೊಳಗೆ ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ಬೋದು. ಯಾವ ರೀತಿ? ಬಾಕಿ ಇರುವಂತಹ ಈ 27 ದಿನ ಕೂಡ ನೀವು ವರ್ಕ್ ಮಾಡಬೇಕು. 27 ದಿನ ಕೂಡ ಕರೆಂಟ್ ಅಫೇರ್ಸ್ ಬಗ್ಗೆ ಓದಬೇಕು, ಎಲ್ಲ ಸಿಲೆಬಸ್ ಬಗ್ಗೆ ನಿಮ್ಮ ಹತ್ರ ನೋಟ್ಸ್ ರೆಡಿ ಆಗಿರಬೇಕು. ನೋಟ್ಸ್ ರೆಡಿ ಅಂದರೆ ಇಷ್ಟಿಷ್ಟು ಚಾಪ್ಟರ್ಗಳು. ಆ ಸೆಪ್ಟೆಂಬರ್ 1ನೇ ತಾರೀಕು ಹಿಂತಿರುಗಿ ನೋಡಿದಾಗ ನೀವು ಬರೆದಿರುವಂಥ ನೋಟ್ಸ್ ಆಗಿರ್ಬೋದು, ಓದಿರುವಂಥ ಟಾಪಿಕ್ಸ್ ಆಗಿರ್ಬೋದು, ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ. ಸಿಲೆಬಸ್ ಕವರ್ ಮಾಡ್ತಾ, ಅದೇ ಹೇಳಿದ್ನಲ್ಲ, ಸಿಲೆಬಸ್ ಕವರ್ ಮಾಡ್ತಾ ಮಾಡ್ತಾ ಈಗ ಜಿಯೋಗ್ರಫಿಗೆ ಬಂದರೆ ಕರ್ನಾಟಕ ಜಿಯೋಗ್ರಫಿ ಮುಗಿಸಿರ್ತೀರಾ, ಭಾರತದ ಜಿಯೋಗ್ರಫಿ ಮುಗ್ಸೋಕೆ ಹೋಗ್ತಿರ್ತೀರಾ, ಬಾಕಿ ಸ್ವಲ್ಪ ಟಾಪಿಕ್ಸ್ಗಳಿರುತ್ತೆ. ಈ ರೀತಿ ಮುಗಿಸ್ತಾ ಮುಗಿಸ್ತಾ ನಿಮ್ಮ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಮಾಡೆಲ್ ಪೇಪರ್ಸ್ಗಳನ್ನು ಅಟೆಂಡ್ ಮಾಡಿ. ಫಸ್ಟ್ ನಿಮಗೆ ಯಾರೇ ಮಾಡಲ್ ಪೇಪರ್ಸ್ PDF ಕೊಟ್ಟರು ಕೂಡ, ಹೆಂಗೆ ಕೊಟ್ಟರು ಕೂಡ ಪೇಪರ್ಸ್ನ ಅಟೆಂಡ್ ಮಾಡಿ, ಜೆನ್ಯೂನ್ ಆಗಿ ನಿಮ್ಮ ಮಾರ್ಕ್ಸ್ ಎಷ್ಟು ಬಂತು ಚೆಕ್ ಮಾಡಿ. ಓಕೆ, ಒಂದು ಪೇಪರಲ್ಲಿ ಬರೀ 100ಕ್ಕೆ 30 ಬಂತು, ಕಂಟಿನ್ಯೂಸ್ ಒಂದು ತಿಂಗಳು ವಾರ ಅಟೆಂಡ್ ಮಾಡಿ, ಒಂದು ತಿಂಗಳಾದ್ಮೇಲೆ ಸ್ವಲ್ಪ ಮಾರ್ಕ್ಸ್ ರೈಸ್ ಆಗ್ಬೋದು. ಈ ರೀತಿ ಸೆಲ್ಫ್ ಕಾನ್ಫಿಡೆನ್ಸನ್ನು ತೊಗೋಬೋದು ಯಾವುದೇ ಮೋಟಿವೇಶನ್ ವೀಡಿಯೋದಿಂದಾಗಲಿ. ಆ್ಯಂಡ್ ಇದನ್ನು ಕೂಡ ಮೋಟಿವೇಶನ್ ವೀಡಿಯೋ ಅಂದ್ಕೋಬೇಡಿ, <laughs> ಮೋಟಿವೇಶನ್ ಥರನೇ ಇದೆ ವೀಡಿಯೋ, ಬಟ್ ಪ್ರಾಕ್ಟಿಕಲಿಟಿ ಹೇಳಿದ್ದೀನಿ. ಯಾವುದೇ ಮೋಟಿವೇಶನ್ ವೀಡಿಯೋ ಆಗಿರ್ಬೋದು ಅಥವಾ ಯಾರೋ ಗೌರ್ನಮೆಂಟ್ ಜಾಬ್ ತೊಗೊಂಡಿರೋರು ಒಂದು ಸೆಮಿನಾರ್ ಮಾಡಿ ನೀವಲ್ಲಿ ಹೋಗಿ ಅವ್ರು ಹೇಳುವಂತಹ ಮಾತು ನಿಮಗೆ ಗೂಸ್ ಬಂಪ್ಸ್ ಬರೆಸಿ ನಾನು ಇವತ್ತಿನ ಸಕ್ಕತ್ತಾಗಿ ಓದ್ತೀನಿ ಅಂತ ಬಂದರೂ ಕೂಡ ಒಂದು ವಾರಕ್ಕೆ ಸ್ಟಾಪ್ ಮಾಡ್ತೀರಾ. ನಿಮ್ಮದೇ ಪ್ಲ್ಯಾನ್ ಇರಬೇಕು, ನಿಮ್ಮದೇ ಬ್ಲೂ ಪ್ರಿಂಟ್ ಇರಬೇಕು, ನಿಮ್ಮದೇ ಐಡಿಯಾಸ್ ಇರಬೇಕು. ಅವಾಗ ಮಾತ್ರ ಸಿಲೆಬಸನ್ನು ಕಂಪ್ಲೀಟ್ ಮಾಡ್ಬೋದು, ಕವರ್ ಮಾಡ್ಬೋದು.
ಅದೇ ರೀತಿ ನಿಮ್ಮ ಕೆಲಸ ಮಾಡ್ತಾ ಮಾಡ್ತಾ, ಸಿಲೆಬಸ್ ಕವರ್ ಮಾಡ್ತಾ ಮಾಡ್ತಾ Self Confidence ಬರುತ್ತೆ. Self Confidence ಲಾಸ್ ಆಗಿದೆ, ಏನು ಮಾಡಲಿ, ಸುಮ್ಮನೆ ರೂಮಲ್ಲಿ ಕೂತಿರೋದು ಅಥವಾ ನೆಗೆಟಿವ್ ಥಿಂಕಿಂಗ್ ಮಾಡ್ಕೊಳ್ಳೋದು, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಡೈಲಿ ರನ್ನಿಂಗ್ ಮಾಡಿ ಸಾಧ್ಯ ಆದರೆ. ಸಾಧ್ಯ ಏನು, ESI ಮತ್ತು ಎಕ್ಸೈಸ್ ಗಾಡಿ ರನ್ನಿಂಗ್ ಮಾಡಲೇಬೇಕು ನೀವು. ಡೈಲಿ ರನ್ನಿಂಗ್ ಮಾಡಿ, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ, ನಿಮ್ಮದೊಂದು ಮೈಂಡ್ ಫ್ರೆಶ್ ಆಗುತ್ತೆ, 100% ಆಗುತ್ತೆ ಇದಂತೂ. ಓಕೆ, I hope ಇವತ್ತಿನ ವಿಡಿಯೋ ನಿಮ್ಗೊಂದು ಚಿಕ್ಕ ಕ್ಲಾರಿಟಿ ಕೊಟ್ಟಿದೆ ಅಂತ ಅನ್ಕೋತೀನಿ. ಇನ್ನೂ 12ನೇ ವಿಡಿಯೋ, ಇನ್ನೂ ತುಂಬ ಟಾಪಿಕ್ಸ್ಗಳಿದ್ದಾವೆ. ಸಿಲೆಬಸ್ ಟಾಪಿಕ್ಸ್ ಆಗಿರ್ಬೋದು ಅಥವಾ ಸ್ಟಡಿಗೆ ಸಂಬಂಧಪಟ್ಟಿದ್ದು, ಸ್ಟಡಿ ಸ್ಕಿಲ್ಸ್ ಆಗಿರ್ಬೋದು, ಸ್ಟಡಿ ಟೆಕ್ನಿಕ್ಸ್ ಆಗಿರ್ಬೋದು. ಪ್ರತಿ ವಿಡಿಯೋ ಕೂಡ ನಾರ್ಮಲ್ ವಿಡಿಯೋ ಅಂತೂ ಆಗಿರಲ್ಲ. ಪ್ರತಿಯೊಂದು ವಿಡಿಯೋ ನಿಮ್ಮ ಓವರಾಲ್ ಪ್ರಿಪ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಆ್ಯಂಡ್ ಅಕ್ಟೋಬರ್ 1ರಿಂದ ನಮ್ಮ ಆನ್ಲೈನ್ ತರಗತಿ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. Thank you so much, bye.